ಕೊನೆ ಎರಡು ಪ್ರಶ್ನೆ. ಎಸ್ ಆನಂದ್.
ಮೇಡಮ್, ನಿಮ್ಮ ಸಕ್ರಿಯ ರಾಜಕಾರಣದ ಈ ದಿನಗಳಲ್ಲಿ ನೀವು ಕಂಡುಕೊಂಡ ಹಾಗೆ ಯಾವುದೇ ಪೊಲಿಟಿಕಲ್ ಪಾರ್ಟಿ ಇರ್ಬೋದು, ಕಾಂಗ್ರೆಸ್ನೊಳಗಡೆ ಮಹಿಳೆಯರ ರಾಜಕಾರಣ ಹೇಗಿದೆ? ನಿಮ್ಮ ಅನುಭವದ ಮೇಲೆ ಹೇಳಿ, ಕಾಂಗ್ರೆಸ್ನಲ್ಲಿ ಮಹಿಳೆಯರ ರಾಜಕಾರಣ ಮಾಡಲಿಕ್ಕೆ ಸೂಕ್ತವಾದಂಥ ಸಂದರ್ಭ ಅಥವಾ ಪರಿಸ್ಥಿತಿಗಳು ಇದ್ದಾವೆ ಹೇಗೆ?
Compare to other party, Congress ಪಕ್ಷದಲ್ಲಿ ಖಂಡಿತವಾಗ್ಲೂ ಮಹಿಳೆಗೆ ತನ್ನದೇ ಆದಂಥ ಒಂದು ಅವಕಾಶ ಆಗಲಿ, ಸ್ವತಂತ್ರ ಆಗಲಿ ಖಂಡಿತವಾಗ್ಲೂ ಇದೆ. ಇಲ್ಲಿ ಮಾಡಲಿಕ್ಕೆ ನನಗೆ ಆಗುತ್ತಾ ಇಲ್ಲ, ನನಗೆ ಮಾಡಲಿಕ್ಕೆ ಕೊಡ್ತಾರಾ ಇಲ್ಲ ಅನ್ನೋದಕ್ಕಿಂತ ಅಟ್ಲೀಸ್ಟ್ ನನ್ನ ವಾಯ್ಸನ್ನು ಕೇಳಿಸ್ಕೊಳ್ತಾರೆ, ಕಿವಿ ಕೊಡ್ತಾರೆ, ನಮಗೆ ನಮ್ಮ ಮಾತನ್ನು ಅರ್ಥ ಮಾಡ್ಕೊಳ್ಳುವಂಥ ಪ್ರಯತ್ನ ಮಾಡ್ತಾರೆ. ಆದರೆ ಇತ್ತೀಚಿನ ದಿನದಲ್ಲಿ ನಾನು ಬೇರೆ ಪಕ್ಷದವರನ್ನು ಕೂಡ ನಾನು ಅಪ್ರಿಷಿಯೇಟ್ ಮಾಡ್ತೀನಿ. ಯಾಕಂದರೆ ಕೇಂದ್ರದಲ್ಲಿ ಮೊದಲನೇ ಬಾರಿಗೆ 16 ಜನ ಮಹಿಳಾ ಮಂತ್ರಿಗಳನ್ನು ಮಾಡಿದ್ದಾರೆ in the history of our country. ಅದು ಕೂಡ ಒಳ್ಳೆ ಬೆಳವಣಿಗೆ ಅಂತ ಒಬ್ಬ ಮಹಿಳೆ ಆಗಿ, ಒಬ್ಬ ಮಹಿಳೆ ಸಾಧಕಿಯಾಗಿ ನಾನು ಅದನ್ನು ಕೂಡ ಅಪ್ರಿಷಿಯೇಟ್ ಮಾಡಲಿಕ್ಕೆ ಬಯಸ್ತೇನೆ. ಕಾಂಗ್ರೆಸ್ನಲ್ಲಿ ಖಂಡಿತವಾಗ್ಲೂ ಅವಕಾಶ ಮಾತ್ರ ಮಹಿಳೆಯರಿಗಿದೆ.
ನಾನು ಯಾಕೆ ಹೇಳಿದೆ ಅಂತಂದರೆ, ಸಚಿವ ಸಂಪುಟ ರಚನೆ ಸಂದರ್ಭದಲ್ಲಿ ನಿಮ್ಮನ್ನು ಮಾತ್ರ ಕನ್ಸಿಡರ್ ಮಾಡ್ತಾರೆ, ಉಳಿದವ್ರನ್ನ ಕನ್ಸಿಡರ್ ಮಾಡಲ್ಲ. ಪ್ರಬಲ ಜಾತಿ, ಪ್ರಭಾವ ಇವೆಲ್ಲವೂ ಕೂಡ ಮಹಿಳೆಗೆ ಸ್ಥಾನಮಾನ ಕೊಡುವಾಗ ವರ್ಕೌಟ್ ಆಗತ್ತೆ ಅನ್ನೋದು ನಮಗೆ ಗೊತ್ತಿರೋ ಸತ್ಯ. ನಿಮ್ಮ ವಿಚಾರದಲ್ಲಿ ಅದಾಗಿದೆ ಅಂತಕ್ಕಂಥ, ಆದರೆ ಉಳಿದವ್ರ ವಿಚಾರದಲ್ಲಿ ಆಗಿಲ್ಲ ಅಂತಕ್ಕಂಥ ಅಸಮಾಧಾನವನ್ನು ಬೇರೆ ಬೇರೆ ಸ್ವರೂಪದಲ್ಲಿ, ಬೇರೆ ಬೇರೆ ಸನ್ನಿವೇಶಗಳಲ್ಲಿ ಅಭಿವ್ಯಕ್ತಿಪಡಿಸ್ತಾರೆ. ಒಬ್ಬ ಮಹಿಳೆಗೆ ಸೂಕ್ತ ಸ್ಥಾನಮಾನ ಸಿಗಬೇಕಾದ್ರೆ ಒಂದು ಪ್ರಭಾವಳಿ, ಒಂದು ಪ್ರಭಾವ ಭಾಳ ಸ್ಪಷ್ಟವಾಗಿದ್ದರೆ ಮಾತ್ರ ಕಾಂಗ್ರೆಸ್ಸಲ್ಲಿ ಅಧಿಕಾರ ಅನ್ನುವಂಥ ಮಾತಿದೆ.
ಕರ್ನಾಟಕದಲ್ಲಿ ಸ್ವಲ್ಪ ಇನ್ನೊಂದಿಬ್ಬರನ್ನ ಮಹಿಳೆಯರನ್ನ ಮಾಡಿದರೆ ಚೆನ್ನಾಗಿರೋದೇನೋ ಅಂತ ನಮಗೂ ಅನಿಸುತ್ತೆ. ಬಟ್ ಕರ್ನಾಟಕವನ್ನು ಬಿಟ್ಟರೆ ಎಸ್.ಎಂ. ಕೃಷ್ಣ ಅವರಿದ್ದಾಗ 5 ಜನ ಮಹಿಳಾ ಮಂತ್ರಿಗಳಿದ್ದರು ಕಾಂಗ್ರೆಸ್ನಲ್ಲಿ, 5 ಜನ ಇದ್ದರು. ಸಿದ್ದರಾಮಯ್ಯ ಸಾಹೇಬರು ಬಂದಾಗ ಯಾರೂ ನಾವು ಆರಿಸಿ ಬರಲಿಲ್ಲ. ಆ ಟೈಮ್ನಲ್ಲಿ 2013 ಉಮಾಶ್ರೀ ಅವರೊಬ್ಬರೇ ಆರಿಸಿ ಬಂದಿದ್ದರು, ತಮಗೆಲ್ಲ ಗೊತ್ತಿದೆ. ಆವಾಗ ಸಹಜವಾಗಿ ಅವರೊಬ್ಬರೇ ಆವಾಗ ಮತ್ತೆ ಮಂತ್ರಿ ಇದ್ದರು 5 ವರ್ಷಕ್ಕೆ. ಇವತ್ತು ನಾನು ಒಂದು ಜಾರ್ಖಂಡದ ತಮಗೆ ಉದಾಹರಣೆ ಹೇಳಲಿಕ್ಕೆ ಬಯಸ್ತೀನಿ. ಜಾರ್ಖಂಡ್ನಲ್ಲಿ ಮೊನ್ನೆ ಮೊನ್ನೆ ಆದಂಥ ಒಂದು ಇದರಲ್ಲಿ ನಾವು ಕಾಂಗ್ರೆಸ್ನಿಂದ 4 ಜನ ಮಂತ್ರಿಗಳನ್ನ ಮಾಡಿದ್ದೀವಿ ಕಾಂಗ್ರೆಸ್ ಪಕ್ಷದಿಂದ. ಅಲ್ಲಿ ಇರೋದೇ 12 ಜನ ಮಂತ್ರಿಗಳು, 8 ಜನ ಅದ್ಯಾವುದೋ ಜಾರ್ಖಂಡ್
ಎಸ್. Mukti Morcha, JMM.
Mukti ಹಾಂ ಆ ಥರದ್ದಾಗಿದ್ದಾರೆ. ಆ 4 ಜನರಲ್ಲಿ ಇಬ್ಬರು ಪ್ರಥಮ ಬಾರಿಗೆ ಆರಿಸಿ ಬಂದಂಥ ಇಬ್ಬರು ಮಹಿಳೆಯರಿದ್ದಾರೆ. ಅಂದರೆ Congress is open nowadays, Congress ಪಕ್ಷ ಮಹಿಳೆಯರನ್ನ ಇದನ್ನು ಮಾಡಲಿಕ್ಕೆ. ಆದರೆ ಕರ್ನಾಟಕದಲ್ಲಿ ನನಗೂ ಅನಿಸುತ್ತೆ ಇನ್ನಿಬ್ಬರನ್ನ ಅಥವಾ ಇನ್ನು ಒಬ್ಬರನ್ನಾದರೂ ಕೂಡ ಕ್ಯಾಬಿನೆಟ್ನಲ್ಲಿ ಮಾಡಿದ್ರೆ ಚೆನ್ನಾಗಿರುತ್ತೆ.
ಎಸ್.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.